ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ?
ಅಣ್ಣ, ಇಲ್ಲಿ ಮಂದಿ ಆಡ್ತಾನಿದ್ರಿ ಇಬ್ಬರು ಮೂಗರಿದ್ರಿ, ನಾನು ಕಿತ್ಕೋತೀನಿ.
ಬಾಳಕ್ಕಾಗ್ದೆ ಬಾಳಕ್ಕಾಗ್ದೆ.
ಸೊ ಚಾಲೆಂಜ್ ಏನದಂದ್ರ ತರ್ಬೂಸ್ ತರ್ಬೇಕು, ರೊಕ್ಕ ಕೊಡಲ್ಲ, ಫ್ರೀ ತರ್ಬೇಕು.
ಯಾರು ಕದ್ಕೊಂಬರ್ಬೇಕು?
ಹಾ.
ಯಾರು?
ಸೊ ಗಾಯ್ಸ್, ಚಾಲೆಂಜ್ ತೊಗೊಂಡು ಅಣ್ಣ ಕಲ್ ನೋಡ್ರಿ, ನಡ್ದ ನೋಡ್ರಿ, ಈಗ ಒಳ ನಡ್ದ ನೋಡ್ರಿ. ಪಾಪ ಅವ್ರ ಮೈನತಿ ಮಾಡಿ ಕಡ್ದಿಕ್ಕೇರಿ, ಕಡ್ದಿಕ್ಕಿದ್ರಾಗಿಂದ ಐಕೊಂಡ್ ತಿಲ್ಲತ್ತಿದ್ದೇವು, ಕಡ್ದಿಕ್ಕಿದ್ರಾಗಿಂದ ಐಕೊಂಡ್ ತಿಲ್ಲತ್ತಿದ್ದೇವು. Hello brother, welcome to my channel. ನಾನು ನಿಮ್ಮ ಪ್ರೀತಿಯ Fun Nagu. ಏನಪ್ಪ ಅಂದ್ರೆ ಈ ಬ್ಲಾಗ್ ನೋಡ್ರಿ, ಈ ಬ್ಲಾಗ್ನಾಗ ಮಸ್ತಿ ಪಿಸ್ತಿ ಜೋರ್ದಾರ್ ಆಗ್ಯದ ರೀ. ಆ ಬ್ಲಾಗ್ನಾಗ ಒಬ್ಬರು ಅಣ್ಣವ್ರು ಇದ್ದಿರು, ಅವ್ರಿಗೆ ಅಣ್ಣವ್ರಿಗೆ ಚಾಲೆಂಜ್ ಕೊಟ್ಟಿದ್ದೆ ಹೊಲ್ದಾಗ ತರ್ಬೂಜ್ ಕಡ್ಕೊಂಡ್ ಬರೋದು. ಸೊ ನೋಡ್ರಿ, ಫುಲ್ ಮಸ್ತಿ ಅದ, ಕಾಮಿಡಿ ಅದ ನೋಡ್ರಿ. ತೆಗದ್ರಿ ಯಾಕೋ ಬಂತ್ ನೋಡ್ರಿ. ನಮ್ಮ ಹಬೀಬಿಗೆ ಜಡ ಸ್ವಲ್ಪ ಜಡ ಬಂದಾವ, ಜಡ ಬಂದವು, ಜರ ರಿಪೇರಿ ಮಾಡ್ಕೊಳ ಬಂದಿದ್ದೆವು. ನಮ್ಮ ಹಬೀಬಿ ಹೇಳಿಲ್ಲ ಜಡ ಬಂದ ಅಂತೇಳಿ. ಭಾರಿ ಕಾಣತ್ತೀರಿ ಹೆಲ್ಮೆಟ್ನಾಗ. ಅರೆ ಈ ಕಡೆ ಕಾಣಲಿ ಹೊಂಟಿಲ್ಲ ಗುರುಗಳು, ನೀವು ಈ ಕಡೆ ಕಾಣತ್ತೀರಿ.
ಕಟ್ ಮಾಡ್ತಗೋ.
ಹಾ, ಈ ಕಡೆ ಕಾಣತ್ತೀರಿ, ಫುಲ್ ಸೆಕ್ಸಿ ಕಾಣತ್ತೀರಿ. ನಾನೇ ಬುರ್ಬರಾಗತ್ಲೆ ಬಂದಿದ್ದೆ.
ನಿಮ್ಮ ಟೆಕ್ಸಿಲ್ಲಪ್ಪ ನಾವು.
ಅಯ್ಯೋಯ್ಯೋ, ಹಬೀಬಿದೆಲ್ಲ ಬಿಮಾರಿ ಹೇಳತ್ತಾರ ನೋಡ್ರಿ ಗುರುಗಳು, ಎಷ್ಟು ರೋಗಗಳು ಬಂದಾವ ಅಂತ ಹೇಳತ್ತಾರ. ನಮ್ಮ ಗುರುಗಳಿಗೆ ಫಾಲೋವರ್ಸ್ ಹೊಂಟವ್ರಿ, ಹೆಂಗ್ ಹೊಂಟಾರ ಫುಲ್ ಬೆಂಕಿ ಹಚ್ಬಿಟ್ಟಾರ ಅವ್ರು. ನನಗೆ ಅಂಜಿಕೆ ಹೊಂಟ, ನನಗೆ ಹಿಂದೆ ಹಾಕ್ತಾರೇನೋ ಅಂತ ಹೇಳಿ. ಬ್ರದರ್ಸ್, ಇದು ಏನದ ಗೊತ್ತಿಲ್ಲ ನನಗೆ, ನಮ್ಗೆ ಏಕಣೋ ಗೊತ್ತಿರ್ಬೇಕು. ಏನದ ಅಣ್ಣ? ಗಾಡಿ ಇದು ರಿಪೇರ್ ಮಾಡ್ಸಿದ ಬಿಲ್ ಅದ ರೀ.
ಇಲ್ಲ.
ಇದು ಅದಕ್ಕೆ ಕೆಲಸ ಬರ್ಲಿ, ಇದು ಚುಡುವ ಮಾಡೋದು ತಿಮ್ಮ.
ಕಟ್ಲತ್ತದ ಈಗ.
ಹ್ಞೂ, ಚುಡುವ ಕಟ್ಲಕ್ಕೆ ಕಕ್ಕಿಲ್ಲ ನೋಡ್ರಿ ಈಗ.
ಇಲ್ಲ, ನಿಮ್ಗೆ ಕೊಡ್ಬೇಕ್ರಿ.
ನಿಮಗ್ ಕೊಡ್ಬೇಕು, ಚುಡುವ ಮಾಡ್ಬೇಕು. ಯಾಕೋ ಮಿಂಚಲತ್ತದಿಲ್ಲ, ಕ್ಯಾಮ್ರಾ ಮಿಂಚಲತ್ತದ. ಇಲ್ಲಿ ಬಿಲ್ ಮಾಡತ್ತಾರ್ರಿ. ನಾ ಸಾರಿ, ಅದು ಚುಡುವ ಮಾಡಕ್ ಕೊಟ್ಟಾರ ನಿಮಗೆ ಕೊಡಿಲ್ಲ. ಏನಂತಿ?
आप कौन? कहाँ लगाया फोन? आपका क्या नाम है? हमसे क्या काम है?
ಕೊಟ್ಟೆವು ಇವ್ರು ವೈ ಚುಡು ಕೊಟ್ಟಿದೆವು, ಕುಟ್ಟಿದೇವು, ಚುಡುವ ಮಾಡ್ತೀನಲ್ಲತ್ತಾರ.
ಚಲೋ ಮಾಡಕ ಚಲೋ ಅಂತವ್ರದಲ್ಲ ಅವ ಚಲೋ ಪೇಪರ್ ಮಾಡು. ಇನ್ನೊಂದು ಗಂಟೆ ನಿಂದ್ರ ಮಾತ್ರ ಏನದ ಇಲ್ಲ.
Carry on, carry on.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ?
ದಿನ ಮನುಷ್ಯ ಇರ್ತಾವಲ್ಲಿ. ಯಾರ ಕರೆ ಒಂದು
ಆಡ್ತ್ರಿ? ಹಾ, ಮತ್ತೆ ಆಡಾಮಿ ಅಂತ್ರಿ ನೀವೇ. ಕೈ ಮರಿ ತೊಗೊಂಡು ನಡ್ರಿ, ಮೂಡಿಲ್ಲ. ಹಾಂ, 1 2 ಆಯ್ತು, ತೊಳ್ಕೊಂಬದೆ ಆಯ್ತು. ಗುರುಗಳ್ರ ಫ್ರೆಶ್ ಆದ್ರು. ನಗತ್ತೀರಪ್ಪ ಕ್ಯಾಮ್ರಾ ನೋಡ್ರ. ಹಂಗಿಲ್ಲ ಮನ್ಸೈತಿ ಗಬ್ಬ ಇದ್ಗ.
ಯಾವ್ದ್ರ ನಂದೇ ಹೇಳೋ ದೋಸ್ತ, ಹಂಗ್ ಮಾಡ್ಬೇಡ. ಮನ್ಸತನ ಗಪ್ಪ ಆಯ್ತು.
ಭಾರಿ ಡೈಲಾಗ್ ಯೂಸ್ ಮಾಡತ್ತಾರ. ಐತಿ ತೊಳ್ಕೊಂಬದೆ. ಈಗ ಹೆಂಗ್ ಮಾಡ್ದಿ? ಈ ಕಡೆ ಹೆಂಗ್ ಮಾಡ್ದಿ? ಹೆಂಗ್ ಮಾಡ್ದಿ? ನಮ್ಮ ಮಾಡು ಇಲ್ಲ ನೋಡ್ರಿ ಕಾ. ಆಯ್ತು, ತೊಳ್ಕೊಂಬದೆ ಆಯ್ತು ನೋಡ್ರಿ.
ಬಟ್ಟಿ ಬ್ಯಾಗು.
ನಡೀತಾ ಕಾಮನ್ ಅದ ನಮ್ ಕಡೆ. ಬ್ರದರ್ಸ್ ಮಾಡಿ ಹೊಂಟು ಇಲ್ಲ. ಹಾ,
ಏ ಯಾಕ ಮಂದಿ ಆಡತ್ತಂಬ್ರಿದ್ರಿ?
ನೋಡ್ರಿ ಇಬ್ಬರು.
ಏ ಶಂಟ ಕಿತ್ಕೋತ್ರಿ ಬರು.
ಇಲ್ಲ, ಹಂಗಿಲ್ಲ ಅದು. ಇಲ್ಲ, ಈ ಕಡೆ ಈಗ ಹಾ, ಇಲ್ಲಿ ಮಂದಿ ಆಡ್ಕೊಂಬರ್ತೀರಿ ಇಬ್ಬರು ಮೂಗರಿದ್ರಿ, ನಾನು ಕಿತ್ಕೋತೀನಿ.
ಬಾಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಹಿಂಗ್ಯಾಕೆ ಕೇಳ್ತೀರಿ ಗುರುಗಳೇ? ಅರ್ಧ ಕೇಳಿರಿ ಕರೆ ಹೇಳ್ಬೇಕಾದ್ರು.
ಈಗ ಗುರುಗಳು.
ಗುರುಗಳಿಲ್ಲ.
ಗುರುಗಳಿಲ್ಲ, ಗುರುಗಳೇ ಚಾಲೆಂಜ್ ಕೊಡ್ತಾರ. ಸೊ ಬ್ರದರ್ಸ್, ನಮ್ ಗುರುಗಳಿಲ್ಲ, ನಮ್ಗೆ ಈ ಕಡೆ ಚಾಲೆಂಜ್ ಕೊಡ್ಲತ್ತಾರ.
ಹಾ.
ಕಲ್ಲಿ ತರ್ಬೋದು ಕಡಿಲತ್ತಾರ, ಕಡಿಯೋದಂದ್ರ ತೆಗೆದು ಒಯ್ತಾರ ನಮ್ಮಲ್ಲಿ.
ಕೈ ತೋರ್ಸ.
ನಮ್ಮ ಗುರುಗಳು ಈ ಕಡೆ ಚಾಲೆಂಜ್ ಕೊಡ್ಲತ್ತಾರ.
ಹಾ,
ಸೊ ಚಾಲೆಂಜ್ ಏನದಂದ್ರ ತರ್ಬೂಸ್ ತರ್ಬೇಕು, ರೊಕ್ಕ ಕೊಡಲ್ಲ, ಫ್ರೀ ತರ್ಬೇಕು.
ಯಾಡ್ ಕದ್ಕೊಂಡ್ ಬರ್ಬೇಕು, ಯಾಡ್ ಒಂದಿಲ್ಲ.
ಹಾ, ಕದ್ಕೊಂಡ್ರೆ ತರ್ಲಕ್ಕ, ಹೆಂಗೆ ತರ್ಲಾಕ ನಮಗ್ ಸಂಬಂಧ ಇಲ್ಲ, ಒಟ್ಟು ತರ್ಬೇಕು.
ಹಾ ಹಾ.
ತರ್ತಿರಿಲ್ಲ
ತರ ನೋಡಿ.
ಹೆಂಗ?
ಹಂಗೆ ಓಡಿ.
ಅವ್ರ ನೀವು ಕೋ, ನಾವ್ ಇಳಿತೇವೆ ಇಲ್ಲಿ, ನಾವ್ ಇಲ್ಲಿ ಇಳಿತೇವೆ.
ಸನ್ನಿಧಿಯಲ್ಲಿ.
ಏ ಇಲ್ಲ ಇಲ್ಲ, ನೀ ಅಲ್ಲಿ ತರ್ಪರಿ, ನಾ ಈ ಕಡೆ ಗಾಡಿ ತಗೊಂಡ್ ಬರ್ತೇ ಬರ್ರಂತ ಹೋಗಿಳಿ.
ಆಡಿಯನ್ಸ್ ಅರ ಇಜ್ಜತ್.
ಹಾ, ನಾವು ಆಡಿಯನ್ಸ್ಗಳಿಗೆ ಬಟ್ ಇದು ಬ್ರದರ್ಸ್ಗಳಿಗೆ
ಅಲ್ಲಿ ನಡಿ, ಅಲ್ಲಿ ಗಾಡಿ ಅಲ್ರ ನಡಿ.
ಯಾ ಗಾಡಿ?
ಏನ್ರ ನೀನು ಅಲ್ಲಿ ಹೋದ್ರೆ ಗಾಡಿ ನಿಂತು ಗೊತ್ತೈತದ ಕದಿಲಕ್ಕ ಅಂತಾರ.
ಏನಂತೆ? ಹೇ ಕದಿಲಕ್ಕ
ನೀವು ಹೆಂಗ್ ಬಿ ಮಾಡ್ರಿ ತೊಗೊಂಬರ್ರಿ.
ಹಾ, ಈ ಗಾಡಿ ಎಲ್ಲ ಹಚ್ಚಲಿ
ಚಾಲೆಂಜ್
ಅಲ್ಲ ನೋಡಮ್.
ಬಾರ್ ಬಾರ್.
ತರ್ತ್ರಿ?
ತರ.
ಮತ್ತೆ ಕೈದ ಕೈ ಕೊಡು ನೀ.
All the best. ಬೈಸ್ಕೊಂಡ್ರಿ ಒಂದ್ ಎರಡು ಬೈಸ್ಕೊರಿ. ಸೊ ಗಾಯ್ಸ್, ಚಾಲೆಂಜ್ ತೊಗೊಂಡ ಅಣ್ಣಕಲ್ ನೋಡ್ರಿ, ನಡ್ದ ನೋಡ್ರಿ ಈಗ ಒಳ ನಡ್ದ ನೋಡ್ರಿ. ಬೈ ಅಂಟಿ ಬೈಬೇಕಪ್ಪ, ಭಾರಿ ಮಜಾ ಬರ್ತದ.
ಹೊಡಿ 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 ಬಾ. ಗೈಸ್, ಬಾರ್ನ ಕೈಲಿ ಬೈಸ್ಕೊಂಡು ನಾನು ಬಾಣ ಟಪ್ಪಂತ ಬಾ. ಹೊಡಿ ಹೊಡಿ ಬಾ. ಪಾಪ ಯಾರು ತಗೊಂಬಂದ್ರು ಒಂದೇ ಚಾಲೆಂಜ್ ಕ್ಯಾನ್ಸಲ್ ಇದು, ಚಾಲೆಂಜ್ ಕ್ಯಾನ್ಸಲ್ ಗೈಸ್. ಯಾರು ತೊಗೊಂಬಂದಿದ್ದು? ಒಂದಿಲ್ಲ, ಯಾರು ತೊಗೊಂಬಂದಿದ್ದು ಸೀರಿಯಸ್. ಸೊ ಗೈಸ್, ಎರಡು ತೊಗೊಂಬಂದಿದ್ದು, ಒಂದೇ ತಂದ ಈಗ ಕಣ.
ಅದೇ ತಾನು ಏನ್ ಮಾಡ್ತಾರೆ?
ಸೊ ಗೈಸ್, ಚಾಲೆಂಜ್ ನೋಡೋಣ, ಚಾಲೆಂಜ್ ಕಂಪ್ಲೀಟ್ ಆಯ್ತು ನೋಡ್ರಿ. ಹಾ ಚಲೋ ಅಟ್ಯಾಕ್.
ಹಚ್ಚಂ ಬಡಿ ತಗೊಂಡು ಇಂಬಳತಿ.
ಏ ಇಂಬ್ಲತ್ತ ಇಂಬ್ಲತ್ತ ಇವತ್ತು ಕಳ್ಳೂರ್ ಕಳ್ಳೂರ್ ಕಾಣತ್ತಿದೇವ್ ನಾವ್ರ, ಕಳ್ಳೂರ್ ಕಾಣತ್ತಿದೇವ್. ಸೊ ಗೈಸ್, ನಡ್ದ್ರ ನೋಡ್ರಿ ಕಣರು, ನಾವು ಹುಡುಗೊಂಬರ್ರಿ ಗುರುಗಳೇ.
ಅವ್ರು ಕರೀ, ಅವ್ರು ಕರೀ. ಅವ್ರು ಕುಂತ ತಿನ್ನೋದು.
ಗುರು ಚಾಲೆಂಜ್ ಕಂಪ್ಲೀಟ್ ಆಯ್ತು ಅಂದ್ರು. ನಮ್ಮ ಏಕಣ ಚಾಲೆಂಜ್ ಕಂಪ್ಲೀಟ್ ಮಾಡೋಣ್ರಿ ಫೈನಲಿ.
ಚಾಲೆಂಜ್ ಇಲ್ಲ, ಅವ್ರು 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 ಕೊಟ್ಟಾರ ನೀನು ಚಾಲೆಂಜ್ ಇಲ್ಲ, ಅದು ಚಾಲೆಂಜ್ ನೀ ಅವ್ನಿಗೆ ಕೇಳಿದ್ ಕೇಳೋದು ಕದ್ಕೊಂಡ್ ಕಳ್ಳೂರ್ ಅಪ್ಲೆ ಕದ್ಕೊಂಬಾರ.
ಏ ಚಾಲೆಂಜ್ ನೀ ಕೇಳಿದ್, ನೀ ಕೇಳಿದ್ ಕೇಳದಿಲ್ಲ, ಕದ್ಕೊಂಬ ಅಂದೆ, ನೀ ಕೇಳಂದಿಲ್ಲ ನಿನಗೆ.
ಇಲ್ಲ ಇಲ್ಲ, ಹಂಗಿಲ್ಲ.
ಫೈನಲಿ ಚಾಲೆಂಜರ ಕಂಪ್ಲೀಟ್ ಮಾಡ್ರು. ಸೊ ಇದು ಚೀಟಿಂಗ್ ಆಗ್ಯದ ನೋಡ್ರಿ ಗುರುಗಳೇ. ನಾವು ಅಂದಿದ್ದೇವೆ, ನೀವು ಕದ್ಕೊಂಡ್ ತೊಗೊಂಬಂದಿದ್ದೇವೆ, ಹಂಗೆ ಹೇಳಿಲ್ಲ ನಿಮಗೆ ನಾವು. ನಂಬಲ್ ಬಲು ಕಾಕ್ರಬಲ್ ಎಲ್ಲ ಒಣಗಿ ಪೂರಾ ಹಾಳಾಗ್ಯಾವಿಲ್ಲ ಗುರುಗಳೇ. ಇಲ್ಲ ಅಂದ್ರೆ ಇನ್ನೂ ತಾಜಾವ
ಏ ನೀನು
ಒಣದೆ ಹಾಕಿದ್ರೆ.
ಅವೇ ಫಿಲ್ಮ.
ಅಬ್ಬಾ
ಹಾ, ಇದು ಒಬ್ಬನೇ ತಿನ್ಬೇಕಿದು.
ಚಂದ ಕಲ್ತಿರ ಆಟಿ.
ಥಮ್ನೇಲ್ ಥಮ್ನೇಲ್ ನಾಗ ನೀ
ಹಾ ಖರೆ ಬಿ. ಹೊಂಟದಲ್ಲ ಒಳಗೆ. ಬೆಳಗ್ಗೆ ಎಷ್ಟು ಮಂದಿ ದೋಸ್ತರ ರೀ ಅಂಕಲ್?
ಹೇಳ್ತೀನಿ, ತಾನೇ ಹೋಯ್ತೇವೆ ಫೋನಾಗ.
ಪುಂಡ್ಲಿಕ್ ನಮ್ ದೊಡ್ಡಪ್ಪ. ಹಾ ಮೆಸೇಜ್ ಕೊಡ್ರಿ, ತರ್ಬಸ್ತಿಲ್ಲಕ್ ಬಾ ಅನ್ರಿ. ಮತ್ರಿ ಮತ್ತೆ ಯಾರು ಗೊತ್ತರಿ? ಹಾ ರೀ, ನಂಬಲ್ ಬಿ. ಹಾ ಹೌದ್ರಿ, ತೀರ್ಕೊಂಡ್ರಿ. ನಂಬಲ್ ಬಿ ಹಾಕಿರ್ರಿ, ನಂಬಲ್ ಹೋಗ್ಯಾವ್ರಿ ಈಗ ಆಲ್ರೆಡಿ, ಹೊಸ್ದು ಪೂರಾ ಕೊಳತೋಗ್ಯಾವ. ಸೊ ಬ್ರದರ್ಸ್, ಒಳ ನಡ್ದೆ ಪೆರಿನೇ ಹೋಗ್ಯದ ಬಿಡ್ರಿ. ಇದ್ರ ಆಮೇಲೆ ಕ್ಲಿಪ್ ಇರ್ತದೆ ಗುರುಗಳಿದು, ಇದು ಆಮೇಲೆ ಕ್ಲಿಪ್ ಇರ್ತದ.
ಇಲ್ಲ, ಪೈಲೆ ನಾ ಹಾಕಿವಲ್ಲ ಅದು ಹಾಕ.
ಹಾ ಅದೇ, ಇದು ಆಮೇಲೆ ಕ್ಲಿಪ್ ಇರ್ತದ. ಒಳಗ ಸರಿಯಾಗ ಅದು ತಿಂದಿದೇವ್ರಿ, ಅದು ಮಜಾ ಬಂದಿಲ್ಲ.
ಏ ಕದ್ಕೊಂಡ್ ತಿನ್ಬೇಕು ಮಜಾ ಬರ್ಲ.
ಮತ್ತೆ ಬ್ಯಾರೆ ನೋಡ್ಕೊಂಡ್ ಬಂದೀನಿ.
ಕದ್ಕೊಂಡ್ ತಿಂಬಂದ್ ಮಜಾ ಅದ, ಅದಕ್ಕೆ ಕದಿಲ ಬಂದೇವ್ ನೋಡ್ರಿ. ಅದಿಲ್ರಿ ಊರುಗಳೇ ಕಲ್ ತಿಂದಿದ್ದೆಲ್ಲ. ಸೊ ಗೈಸ್ ಒಮ್ಮೆ ತಿಂದಿದ್ದೇವ್ರಿ, ಅಂಕಲೇ ಕೊಟ್ಟಿರು, ಅದು ಸರಿಯಾಗಿದ್ದಿಲ್ಲ. ಈಗ ನಾವು ಚಾಯ್ಸ್ ಮಾಡ್ಕೊಳತ್ತು
ಏ ಇಲ್ಲ ಇಲ್ಲ ಇಲ್ಲ, ಕೊಟ್ಟಿನ ಸರಿಯಾಗಿ ಒಂದು ನೀವು ಒಂದು ಯಾವ್ದು ನೀ ಅಲ್ಲೇ ಇರ್ಬೇಕು ನೋಡಿ, ನಾವು ಇಲ್ಲಿ ವಿಡಿಯೋ ಮಾಡ್ತೇವೆ.
ಒಳಗೆ ಯಾವ್ರ ಸರಿಯಾಗಿ ಚಾಯ್ಸ್ ಮಾಡ್ಕೊಳಕ್ ಹೊಂಟಿದ್ದೇವ್ರಿ. ಅಲ್ಲಿ ತಿಂದೆ ಗಾಯ್ಸು, ಈಗ ತಿಂದಿದ್ದೆ ಆಲ್ರೆಡಿ.
ಹಾಂ,
ಅದು ಸರಿಯಾಗಿ ಹತ್ತಿಲ್ಲ, ಸರಿಯಾಗಂತಿಲ್ಲ, ಅದು ಇನ್ನೂ ಹಣ್ಣಾಗಿದ್ದಿಲ್ಲ. ಈಗ ಮತ್ತೊಂದು ಗುರುಗಳು ನಾವು ಈ ಕಣ್ಣ ಹುಡ್ಕೊಳಕ್ ಬಂದೇವ್ರಿ. ಸರಿಯಾಗಿ ಹುಡ್ಕೊಲತ್ತಾರ, ಅಲ್ಲೆಲ್ಲ ಕೆಲಸ ಮಾಡ್ತಾರ ನೋಡ್ರಿ ಪಾಪ. ಗಾಡಿ ತುಂಬ್ಲತ್ತಾರ್ರಿ. ಚಾಲೆಂಜ್ ಅಂತೂ ಇಂತೂ ಕಂಪ್ಲೀಟ್ ಮಾಡ್ಯಾರ. ಹ್ಞೂ, ಅವ್ರಿಗೊಂದು ಹೆಮ್ಮೆ ವಿಷಯ ಐತಪ್ಪ ಇದು ಚಾಲೆಂಜ್. ತಿಂಬಸರಿ ನೀವು ಸರಿಯಾಗಿ ಹುಡ್ಕೋತಿದ್ದೇವು ಪಾಪ. ಅವ್ರ ಮೆಹನತಿ ಮಾಡಿ ಕಡದಿಕ್ಕೇರಿ, ಕಡದಿಕ್ಕಿದ್ರಾಗಿಂದ ಐಕೊಂಡ್ ತಿಲ್ಲತ್ತಿದ್ದೇವು, ಕಡದಿಕ್ಕಿದ್ರಾಗಿಂದ ಐಕೊಂಡ್ ತಿಲ್ಲತ್ತಿದ್ದೇವು, ಐಕೊಂತಿಲ್ಲತ್ತಿಲ್ಲ ಅವ್ರದ್ದು ಇಕ್ಕೆಲ್ಲ ಅರ್ಧಾಗಿಂದ ತೋಲತ್ತಿದ್ರು, ಐಕೊಂಡ್ ತಿಲ್ಲತ್ತಿದ್ದಲ್ಲ ನಾವು. ಏ ನೋಡ್ರಿ ನೀವು ಯಾವ್ರ ಸರಿಗೊಂತವ್ರಿ.
ಇಲ್ಲಿ ಅಪ್ಪ ಅಪ್ಪ ಬಂದು
ಆ ಟಮ್ ಟಮ್ ಟು ಟು ನೋಡಿ ಖರಾಬ್ ಬಂದತ್ತಿನ ಟಮ್ ಟಮ್ ಬಿಡು. ಹಾ, ಹೆಂಗದ? ಎಲ್ಲೋ ಎಲ್ಲೋ ತೋರಿ, ಸೊಕ್ಕಿ ತೋರಿ. ಯಾವ ದೊಡ್ಡ ಬೈತಾವ್.
ಅದಕ್ಕೆ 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 ಇದಕ್ಕೆ ಇದು ಇದ್ರ ಅದು ಇಲ್ಲ. ಹಾಂ.